ನಿರಂತರವಾಗಿ ಯುದ್ಧ ಮಾಡ್ತಾ ನರಮೇಧವನ್ನ ಏನಲ್ಲಿ ಮಾಡ್ತಾ ಇದ್ದಾರೆ, ಅದನ್ನ ಖಂಡಿಸಿ ನಾವು ಅವರಿಗೆ ಬೆಂಬಲಿಸಿ, ಆ ಬಡ ರಾಷ್ಟ್ರಕ್ಕೆ ಬೆಂಬಲಿಸಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಏನು ಕರೆ ನೀಡಿದೆ. ಅದರ ಭಾಗವಾಗಿ ನಾವು ಮೈಸೂರು ಜಿಲ್ಲೆ ಸಮಿತಿ ವತಿಯಿಂದ ಈ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ ಸ್ನೇಹಿತರೆ. ಇಲ್ಲಿ ನಾವು ಈ ಯುದ್ಧಗಳು ಯಾಕಾಗುತ್ತೆ ಅನ್ನೋದನ್ನ ಬಹಳ ಗಂಭೀರವಾಗಿ ಯೋಚಿಸ್ಬೇಕು. ಯುದ್ಧಗಳು ಕೇವಲ ನೆಪ ಮಾತ್ರ, ಆದರೆ ಯುದ್ಧದ ಹಿಂದಿನ ಉದ್ದೇಶಗಳು ಮಾತ್ರ ತುಂಬ ಕ್ರೂರವಾಗಿದೆ. ತುಂಬ ಮಾನವೀಯತೆಯನ್ನ ದಿಕ್ ಅಂದ್ರೆ ಮಾನವೀಯತೆಯೇ ಇಲ್ಲದೆ ಇರುವಂತಹ ಲಾಭದ ಲಾಭಕೋರ ಬಂಡವಾಳಗಾರರ ಸಾಮ್ರಾಜ್ಯಶಾಹಿಗಳ ದಹ ಅದರಿಂದ ಅಡಗಿರೋದು ನಮಗೆ ಪದೇ ಪದೇ ಗೊತ್ತಾಗುತ್ತೆ ಸ್ನೇಹಿತರೆ. ನಮಗೆ ಗೊತ್ತಿರ್ಬೋದು, ನಮಗೆಲ್ಲ ಜಗತ್ತಿನಾದ್ಯಂತ ಯುರೋಪಿನ ರಾಷ್ಟ್ರಗಳೇನಿದೆ, ಅದು ಇಂಗ್ಲೆಂಡ್ ಇರ್ಬೋದು, ಇಟಲಿ ಇರ್ಬೋದು, ಫ್ರಾನ್ಸ್ ಇರ್ಬೋದು, ಜರ್ಮನಿ ಇರ್ಬೋದು, ಈ ಪೋರ್ಚುಗೀಸ್ ಇರ್ಬೋದು, ಇವರೆಲ್ಲರೂ ಸಹ ಅವರ ರಾಷ್ಟ್ರಗಳಲ್ಲಿ ಅವರು ಪ್ರಜಾತಂತ್ರದ ಹೆಸರಲ್ಲಿ ಅವರು ಜಗತ್ತನ್ನ ಕೊಳ್ಳೆ ಹೊಡೆದು ಎಲ್ಲ ದೇಶಗಳನ್ನ ಕಲೋನಿ ಮಾಡಿಕೊಂಡು ಅಲ್ಲಿ ದೌರ್ಜನ್ಯ ಮಾಡಿ ಅವ್ರಿಗೆ ನಾವು ಉದ್ಧಾರ ಮಾಡ್ತೀವಿ ಅಂತೇಳಿ ಲೂಟಿಯನ್ನ ಹೊಡೆದು ಆ ದೇಶಗಳನ್ನ ಅವರು ಉದ್ಧಾರ ಮಾಡಿಕೊಂಡ್ರು. ಅದೆಲ್ರಿಗೂ ಗೊತ್ತಿದೆ. ಹಾಗೇನೆ ಭಾರತನೂ ಸಹ ಬ್ರಿಟಿಷರ ಕಲೋನಿಯಾಗಿ ಇನ್ನೂರು ವರ್ಷಗಳ ಕಾಲ ಅವರ ಅಡಿನಲ್ಲಿ ನಾವು ಇಲ್ಲಿ ನಮ್ಮ ಸಂಪತ್ತನ್ನ ಅವರಿಗೆ ಬಿಟ್ಕೊಡ್ಬೇಕಾಯ್ತು. ಅಂದ್ರೆ ಅಷ್ಟು ಲೂಟಿ ಹೊಡೆದ್ರು ಈ ದೇಶದಿಂದ ಬ್ರಿಟಿಷರು. ತದನಂತರ ಯುದ್ಧಗಳಾಯ್ತು, ಮಹಾಯುದ್ಧಗಳು ನಡೀತು. ಮಹಾಯುದ್ಧಗಳ ಮೊದಲನೇ ಮಹಾಯುದ್ಧ ಆದ್ಮೇಲೆ ಈ ಬಂಡವಾಳಶಾಹಿಗಳ ಅಟ್ಟಹಾಸವನ್ನ ಮನಗಂಡಂತಹ ಲೆನಿನ್ ರವರು ರಷ್ಯಾದಲ್ಲಿ ಒಂದು ಕಾರ್ಮಿಕ ವರ್ಗದ ರಾಜ್ಯವನ್ನ ಸ್ಥಾಪನೆ ಮಾಡಿದ್ರು. ಇವು ಪ್ರಪಂಚದಲ್ಲಿ ಈ ರೀತಿ ಅನೈತಿಕ ಮತ್ತು ಜನವಿರೋಧಿ ಯುದ್ಧಗಳನ್ನ ಕೊನೆ ಹಾಕಬೇಕು ಅಂತೇಳಿ ಅವರು ಪಣ ತೊಟ್ಟರು. ಒಂದು ಅದ್ಭುತವಾದಂಥ ರಾಷ್ಟ್ರವನ್ನ ರಷ್ಯಾದಲ್ಲಿ ನಿರ್ಮಾಣ ಮಾಡಿದ್ರು. ತದನಂತರ ಜಗತ್ತಿನಾದ್ಯಂತ ಎಲ್ಲ ರಾಷ್ಟ್ರಗಳಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ, ದೇಶದ ವಿಮುಕ್ತಿಗೋಸ್ಕರ ಹೋರಾಟಗಳು ಬಲ ಆಗ್ತಾ ಹೋಯ್ತು. ಅವರಿಗೆ ಬೆನ್ನೆಲುಬಾಗಿ ಅವತ್ತಿನ ಕಾರ್ಮಿಕ ವರ್ಗದ ರಾಜ್ಯ ಏನಿತ್ತು, ಸಮಾಜವಾದಿ ಸೋವಿಯತ್ ಯೂನಿಯನ್ ಬೆಂಬಲವಾಗಿ ನಿಂತ್ಕೊಂಡಿತ್ತು. ಸೊ ಹಾಗೇನೆ ನಮಗೆ ಜಗತ್ತಿನಲ್ಲಿ ಪಾಲು ಸಿಗ್ಲಿಲ್ಲ ಅಂತ ಇನ್ನೊಂದು ಸಾಮ್ರಾಜ್ಯಶಾಹಿ ರಾಷ್ಟ್ರ ಜರ್ಮನಿ ಎರಡನೇ ಯುದ್ಧಕ್ಕೆ ಪ್ರಾರಂಭ ಮಾಡಿತು. ನಮಗೂ ಸಹ ಜಗತ್ತಿನಲ್ಲಿ ಲೂಟಿ ಹೊಡೆಯೋದಕ್ಕೆ, ಬಡ ರಾಷ್ಟ್ರಗಳನ್ನ ಕೊಳ್ಳೆ ಹೊಡೆಯೋದಕ್ಕೆ ಇಂಗ್ಲೆಂಡಿಗೊಂದೇ ಅಧಿಕಾರ ಇದೆ, ಫ್ರಾನ್ಸ್ನವ್ರು ಮಾತ್ರ ಮಾಡ್ತಾ ಇದ್ದಾರೆ, ಡಚ್ ಅವ್ರು ಮಾಡ್ತಾ ಇದ್ದಾರೆ, ನಾವು ನಮಗೆ ಪಾಲಿಲ್ಲ ಅಂತೇಳಿ ಅವರು ಹಿಟ್ಲರ್ ಒಬ್ಬ ಫ್ಯಾಸಿಸ್ಟನ ನೇತೃತ್ವದಲ್ಲಿ ಯುದ್ಧವನ್ನ ಶುರು ಮಾಡಿದ್ರು.
ಅಂತಿಮವಾಗಿ ಆ ಯುದ್ಧವನ್ನ ಕಾರ್ಮಿಕ ವರ್ಗ ಕೊನೆಗಾಣಿಸಿತು, ಅದಕ್ಕೆ ತಕ್ಕ ಪಾಠ ಕಲಿಸಿತು. ಫ್ಯಾಸಿಸ್ಟ್ ಹಿಟ್ಲರ್ ವಿಷ ತಗೊಂಡು ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ತ. ಜಗತ್ತಿನಲ್ಲಿ ಒಂದು ಯುದ್ಧದ ಮೂಲಕ ಫ್ಯಾಸಿಸಮ್ ಅನ್ನ ಅಧಿಕಾರದಿಂದ ಕೆಳಗಿಳಿಸೋದಕ್ಕೆ ಸಾಧ್ಯ ಆಯಿತು. ತದನಂತರ ಜಗತ್ತಿನಾದ್ಯಂತ ಎಲ್ಲಾ ರಾಷ್ಟ್ರಗಳು ಸಮಾಜವಾದಿ ಸಿದ್ಧಾಂತದೆಡೆಗೆ ಮನ ತೋರಿದ್ವು, ಆ ಲೈನ್ನಲ್ಲಿ ನಡೀತೀವಿ ಅಂದ್ವು. ಎಷ್ಟೋ ರಾಷ್ಟ್ರಗಳಲ್ಲಿ ಸ್ವಾತಂತ್ರ್ಯ ಆಯಿತು, ವಿಮೋಚನೆಗಳಾಯಿತು, ಎಲ್ಲವೂ ನಡೀತು. ಆದರೆ ಸಾಮ್ರಾಜ್ಯಶಾಹಿಗಳು ತಮ್ಮ ಲೂಟಿ ಮಾಡುವ ಪ್ರವೃತ್ತಿ ಏನಿತ್ತು ಅದೇನೂ ಕಡಿಮೆ ಆಗಿರಲಿಲ್ಲ. ಆದರೆ ರಾಜಕೀಯವಾಗಿ ಆ ರಾಷ್ಟ್ರಗಳಿಂದ ಅವರು ಹೊರಗಡೆ ಹೋಗಿದ್ರು. ಅವರು ಇಂಗ್ಲೆಂಡಿಗೆ ವಾಪಸ್ ಹೋದ್ರು, ಫ್ರಾನ್ಸ್ನವರು ಫ್ರಾನ್ಸಿಗೆ ಹೋದ್ರು. ಆದರೆ ಅವರು ಒಂದು ಒಂದು ಹುನ್ನಾರ ಹಾಕಿದ್ರು. ಅಮೇರಿಕ ಸಾಮ್ರಾಜ್ಯಶಾಹಿಗಳೇ ಏನಿದ್ದಾರೆ, ಈ ಸಾಮ್ರಾಜ್ಯಶಾಹಿಗಳು ಜಗತ್ತಿನಲ್ಲಿ ಇಲ್ಲ ಅಂದ್ರೆ ಸಮಾಜವಾದಿ ಮತ್ತು ಕಾರ್ಮಿಕ ವರ್ಗದ ವಿರುದ್ಧ ಪಿತೂರುಗಳನ್ನು ಮಾಡ್ತಾ ಹಲವಾರು ಒಂದು ಧಾರ್ಮಿಕ ಗುಂಪುಗ ಮೂಲಭೂತವಾದಿಗಳಿಗೆ ಪ್ರಚೋದನೆಯನ್ನು ನೀಡಿದ್ದೇ ಮೊದಲು ಅಮೇರಿಕ. ಪ್ರಚೋದನೆ ನೀಡಿ ಅವರು ಟೆರರಿಸ್ಟ್ಗಳು ಅನ್ನೋ ಒಂದು ಕಟ್ಟೆ ಕಟ್ಟಿ ಅವರೇ ಬೆಂಬಲಿಸಿ ಅಂತಿಮವಾಗಿ ಅವರೇ ಕತೆ ಕಟ್ಟಿ ಆ ರಾಷ್ಟ್ರಗಳ ಮೇಲೆ ಯುದ್ಧ ಮಾಡುವಂತ ಒಂದು ಪ್ರವೃತ್ತಿ ಅಮೇರಿಕ ಬೆಳೆಸ್ಕೊಂಡು ಬಂದಿದೆ. ಸೊ ಇದ್ರ ಮೂಲಕ ನಾವು ಅರಬ್ ರಾಷ್ಟ್ರಗಳೇನಿದೆ, ಅರಬ್ ರಾಷ್ಟ್ರಗಳಲ್ಲಿ ನಾವು ಡೆಮೋಕ್ರಸಿ ತರ್ತೀವಿ, ಶಾಂತಿ ಸ್ಥಾಪನೆ ಮಾಡ್ತೀವಿ ಅಂತ ಶುರು ಮಾಡಿದವರು ಅಲ್ಲಿ ಡೆಮೋಕ್ರಸಿ ತರಲಿಲ್ಲ, ಶಾಂತಿ ಸ್ಥಾಪನೆ ಮಾಡಲಿಲ್ಲ. ಅಲ್ಲಿರ್ತಕ್ಕಂಥ ರಿಚ್ ಆಯಿಲ್ ಏನಿದೆ ಆ ಆಯಿಲ್ ಅನ್ನ ಲೂಟಿ ಹೊಡೆದ್ರು, ಕೊಳ್ಳೆ ಹೊಡೆದ್ರು. ಕೊಳ್ಳೆ ಹೊಡೆದು ಅಲ್ಲಿ ನಾವು ನ್ಯಾಯ ಕೊಡಿಸ್ತೀವಿ ಅಂದ್ರು ಇವತ್ತುವರೆಗೂ ಅದು ಸಾಧ್ಯ ಆಗಿಲ್ಲ. ಈಗ ಅಲ್ಲಿ ಒಂದು ಭೂಭಾಗ ಅವರು ಕಂಟ್ರೋಲಲ್ಲಿ ಬೇಕಿತ್ತು. ಇಸ್ರೇಲ್ ಅನ್ನ ಒಂದು ಆರ್ಟಿಫಿಷಿಯಲ್ ದೇಶ ಕೃತಕವಾಗಿ ಸೃಷ್ಟಿ ಮಾಡಿಬಿಟ್ಟು ಎಲ್ಲೋ ಇದ್ದಂತ ಯಹೂದಿಗಳನ್ನ ಜರ್ಮನ್ನಲ್ಲಿ ಏನವರು ತುಳಿತಕ್ಕೊಳಗಾಗಿದ್ರು ಅವರಿಗೆ ತಂದ ಅಲ್ಲಿ ಕೂಡಿಸ್ಬಿಟ್ಟು ಒಂದು ರಾಷ್ಟ್ರವನ್ನ ಮಾಡಿದ್ರು. ಅಲ್ಲಿರ್ತಕ್ಕಂಥ ಸುತ್ತಮುತ್ತ ರಾಷ್ಟ್ರಗಳ ಸಾರ್ ಅವರ ಏನು ಸಾರ್ ಸಾರ್ವಭೌಮತೆ ಇತ್ತು ಅದನ್ನೆಲ್ಲ ನಾಶ ಮಾಡಿ ಅವರು ಕಂಟ್ರೋಲಿಗೆ ತಗೊಳ್ಳೋ ಪ್ರಯತ್ನ ಇವತ್ತಿಗೂ ನಡೀತಾ ಇದೆ. ಈಗ ಅಲ್ಪ ಸ್ವಲ್ಪ ಪ್ಯಾಲೆಸ್ತೀನ್ ಉಳ್ಕೊಂಡಿದೆ. ಈಗ ಇತ್ತೀಚಿನ ವರದಿಗಳು ಬಂದಿದೆ, ಆ ಗಾಜಾ ಪಟ್ಟಿನಲ್ಲಿ ಸಿಕ್ಕಾಪಟ್ಟೆ ಆಯಿಲ್ ಇದೆ ಅಂತ ವರದಿಯಾಗಿದೆ. ಆ ಆಯಿಲ್ ಇರೋದ್ರಿಂದ ಇಸ್ರೇಲ್ ಮತ್ತು ಈ ಅಮೆರಿಕದ ಸಾಮ್ರಾಜ್ಯಶಾಹಿಗಳು ಆ ಬಡ ರಾಷ್ಟ್ರನ ಸರ್ವನಾಶ ಮಾಡಿ ಆ ಆಯಿಲ್ ಫೀಲ್ಡ್ ಅಂದ್ರೆ ಅಲ್ಲಿ ಆಯಿಲ್ ಗಣಿಗಳೇನಿದೆ, ಆಯಿಲ್ ಏನಿದೆ ಅದನ್ನ ಲೂಟಿ ಹೊಡೆಯೋದಕ್ಕೆ ಈ ಯುದ್ಧಗಳನ್ನ ಮಾಡ್ತಾ ಇರೋದು ನಾವು ಕಣ್ಮುಂದೆ ನೋಡ್ತಾ ಇದೀವಿ. ಸ್ನೇಹಿತರೆ, ಇವತ್ತು ಈ ರೀತಿ ದೌರ್ಜನ್ಯಗಳು ಬಲಿಷ್ಠ ರಾಷ್ಟ್ರಗಳು.
ಮೇಲೆ ಮುಂಚೆಯಿಂದನೂ ಮಾಡ್ಕೊಂಡು ಬಂದಿದೆ. ಈ ದೌರ್ಜನ್ಯದ ಭಾಗವಾಗಿಯೇ ಇಂಗ್ಲೆಂಡ್ ಕಾಲ ಆಡಳಿತ ಮಾಡಿದ್ರು, ಇಲ್ಲಿರೋ ಸಂಪತ್ತನ್ನೆಲ್ಲ ಲೂಟಿ ಹೊಡೆದ್ರು. ಸೊ ನಾವು ಇವತ್ತು ಜಗತ್ತಿನಲ್ಲಿ ಯಾವುದೇ ದುರ್ಬಲ ರಾಷ್ಟ್ರಕ್ಕೆ ದೌರ್ಜನ್ಯಗಳು ನಡೆದ್ರೆ ಧ್ವನಿ ಎತ್ತಬೇಕಾಗಿರೋದು ನಮ್ಮ ಆದ್ಯ ಕರ್ತವ್ಯ. ನಾವು ಇಲ್ಲಿ ಅವದನ್ನ ಈ ಯುದ್ಧಗಳನ್ನ ಖಂಡಿಸ್ಬೇಕಾಗತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಮ್ಮ ದೇಶಕ್ಕೆ ಜಾಗತೀಕರಣ ಬಂತು. ಈ ಅಮೆರಿಕ ಪ್ರೇರಿತ ಜಾಗತೀಕರಣ. ಅವ್ರು ಒಂದೇನ್ ಹೇಳಿದ್ರು, ಮುಕ್ತ ಮಾರುಕಟ್ಟೆ, ಜಗತ್ತು ಒಂದು, ಅದಕ್ಕೆ ಗ್ಲೋಬಲ್ ವಿಲೇಜ್ ಅಂತ ಹೇಳಿದ್ರು, ಜಾಗತಿಕ ಗ್ರಾಮ. ಈ ಗ್ಲೋಬಲ್ ವಿಲೇಜ್ ಅಲ್ಲಿ ಮುಕ್ತ ಮಾರುಕಟ್ಟೆ, ಯಾರು ಎಲ್ ಬೇಕಾದ್ರೂ ಮಾರಾಟ ಮಾಡ್ಬೋದು, ಆ ಸ್ವಾತಂತ್ರ್ಯ ಇರಬೇಕು. ಯಾವ ದೇಶನೂ ತೆರಿಗೆಗಳನ್ನ ಹಾಕಬಾರ್ದು, ಮಾರಾಟ ಮಾಡಕ್ ಅವಕಾಶ ಕೊಡಿ, ಅಭಿವೃದ್ಧಿ ಆಗ್ಬಿಡುತ್ತೆ ದೇಶಗಳು ಅಂತೇಳಿ ಕತೆ ಕಟ್ಟಿದ್ರು. ಅಮೆರಿಕದ ಪ್ರಭಾವದಿಂದ ಈ ಕತೆ ಕಟ್ಟಿ ಎಲ್ಲ ಜಗತ್ತಲ್ಲಿ ಶಾಂತಿ ಸುಭಿಕ್ಷೆ ಬೆಳೆಯುತ್ತೆ ಅಂತೇಳಿ ಸುಳ್ಳುಗಳನ್ನು ಹೇಳಿ ಇವತ್ತು ಮೂವತ್ತು ವರ್ಷಗಳಾಗ್ತಾ ಬಂದಿದೆ. ಈಗ ಅದರ ಅಸಲಿಯತ್ತು ಹೊರಗಡೆ ಬಂದಿದೆ. ಟ್ರಂಪ್ ಮಹಾಶಯ ಅಮೆರಿಕದಲ್ಲಿ ಬಂದಿದ್ದಾನೆ. ಈಗ ಟ್ರಂಪ್ ಏನ್ ಹೇಳ್ತಾನೆ, ಜಗತ್ತು ಹಾಳಾಗೋದ್ರು ನನಗೇನು ಸಂಬಂಧ ಇಲ್ಲ, ಅಮೇರಿಕಾ ಫಸ್ಟ್, ಅಮೇರಿಕ ಉಳಿಬೇಕು, ಅಮೇರಿಕ ಉಳಿಬೇಕು ಅಂದ್ರೆ ಜಗತ್ತು ನಾಶ ಆದ್ರೂ ಪರವಾಗಿಲ್ಲ, ನಾವು ಫಸ್ಟ್, ಬೇರೆ ದೇಶದ ಯಾವ ವಸ್ತುಗಳು ಇಲ್ಲಿಗೆ ಬರೋದ್ ಬೇಡ, ವಿಪರೀತ ತೆರಿಗೆ ಹಾಕಿ ಅವಕ್ಕೆ, ಅವುಗಳು ಇಲ್ಲಿಗೆ ಬರೋದ್ ಬೇಡ, ಈ ಕತೆ ಹೊಡಿತಾ ಇದ್ದಾರೆ. ಇದೇ ಅಮೇರಿಕ ಯಾವ ತೆರಿಗೆ ಇರಬಾರ್ದು, ಮುಕ್ತ ಮಾರುಕಟ್ಟೆ ಇರಬೇಕು ಅಂತೇಳಿ ಒಂದು ವಕಾಲತ್ತು ಮಾಡಿ ಜಾಗತೀಕರಣವನ್ನ ಪ್ರಚೋದನೆ ಮಾಡಿ ಜಗತ್ತಿನಲ್ಲಿ ತಂದಂತ ಅಮೇರಿಕ ಇವತ್ತು ಇದು ಮುಕ್ತ ಮಾರುಕಟ್ಟೆ ಬೇಡ, ನಮ್ ದೇಶ ನಮ್ದೇ ಫಸ್ಟು, ಬೇರೆಯವ್ರನ್ನ ನಾಶ ಮಾಡಿದ್ರು ಪರವಾಗಿಲ್ಲ. ಈಗ ಯುದ್ಧ ಉನ್ಮಾದ ವಾತಾವರಣವನ್ನ ಅಮೇರಿಕ ಈ ಒಂದು ಟ್ರೇಡ್ ಬ್ಯಾರಿಯರ್ಸ್ ಅಂದ್ರೆ ತೆರಿಗೆಗಳನ್ನ ವಿಧಿಸಿ ದೇಶ ದೇಶದ ಮಧ್ಯೆ ಒಂದು ಆರ್ಥಿಕ ಅಲ್ಲೋಲ ಕೊಲ್ಲೋಲವನ್ನ ಸೃಷ್ಟಿ ಮಾಡೋದಕ್ಕೆ ಈ ಮಹಾಶಯ ಹೊಂಟಿದ್ದಾರೆ. ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ನಮ್ದೊಂದು ವಿದೇಶಾಂಗ ನೀತಿ ಎಪ್ಪತ್ತರ ಅಂದ್ರೆ ನಲವತ್ತೇಳರಿಂದನೇ ಒಂದು ವಿದೇಶಾಂಗ ನೀತಿ ಇತ್ತು. ಅದೇನು ಅಂತಂದ್ರೆ ಎಲ್ಲ ಬಡ ರಾಷ್ಟ್ರಗಳ ಪರವಾಗಿ ನಮ್ದು ಧ್ವನಿ ಎತ್ಕೊಂಡು ನಾವು ಬಂದಿದ್ದೀವಿ. ಇವತ್ತಿಗೂ ಸಹ ಅಫಿಷಿಯಲಿ ನಮ್ಮ ಭಾರತ ಸರ್ಕಾರ ನಾವು ಪ್ಯಾಲೆಸ್ತೇನ್ ಪರ ಇದ್ದೀವಿ ಅಂತಾನೆ ಅಧಿಕಾರಕ್ಕೆ ಬಂದಿದೆ ಹೇಳ್ತಾ ಇದ್ದಾರೆ. ಈಗಲೂ ಹೇಳ್ತಾ ಇದ್ದಾರೆ ನಾವು ಪ್ಯಾಲೆಸ್ತೇನ್ ಪರ ಇದ್ದೀವಿ, ಇಸ್ರೇಲ್ ಮಾಡೋದನ್ನ ಒಪ್ಪೋದಿಲ್ಲ ಅಂತೇಳಿ ಭಾರತ ಸರ್ಕಾರ ಇವತ್ತು ಹೇಳುತ್ತೆ. ಆದ್ರೆ ವಾಸ್ತವದಲ್ಲಿ ವ್ಯವಹಾರಕ್ಕೆ ತಕ್ಕ ಹಾಗೆ ಅವರು ನಡ್ಕೊಳ್ತಾರೆ. ಇಸ್ರೇಲ್ ಏನಾದ್ರೂ ಬಾಂಬ್ ತಯಾರು ಮಾಡಿಕೊಡಿ ಅಂತೇಳಿ ಭಾರತಕ್ಕೆ ಆರ್ಡರ್ ಕೊಟ್ರೆ ಇಲ್ಲಿ ಅಂದಾನಿ, ಅದಾನಿ, ಅಂಬಾನಿಗಳು ಬಾಂಬ್ ತಯಾರು ಮಾಡಿ ಇಸ್ರೇಲಿಗೆ ಕಳಿಸ್ತಾರೆ, ಪ್ಯಾಲೆಸ್ತೇನ್ ಮೇಲೆ ಹಾಕಿ ನೀವು ಅಂತೇಳಿ. ದುಡ್ಡು ಬಂದ್ರೆ ಸಾಕು, ಆ ಮನಸ್ಥಿತಿ ಈ ದೇಶದ ಬಂಡವಾಳಗಾರರಲ್ಲಿ ಬಂದ್ಬಿಟ್ಟಿದೆ. ಈ ದೇಶದ ಯುದ್ಧ ನೀತಿ ಈಗ ನಾಶ, ಅಂದ್ರೆ ವಿದೇಶಾಂಗ ನೀತಿ ಏನಿತ್ತು ಅದು ಬರೇ ನೇಮ್ ಬೋರ್ಡ್, ಬೋರ್ಡಿಗೆ ಮಾತ್ರ ಇದೆ, ಒಳಗಡೆ ಎಲ್ಲ ವ್ಯವಹಾರ.
ಇದು ನಾವು ಮರಿಬಾರ್ದು. ಈ ದೇಶ ಅಂತಂದ್ರೆ ಇಡೀ ದೇಶದ ಹಿತಾಸಕ್ತಿ ಸರ್ಕಾರಗಳು ಪ್ರತಿನಿಧಿಸೋದಿಲ್ಲ. ಇಸ್ರೇಲ್ ಇರ್ಬೋದು, ಇಸ್ರೇಲ್ನಲ್ಲೂ ಸಹ ಯುದ್ಧ ಬೇಡ ಅಂತೇಳಿ ದುಡಿಯೋ ಕಾರ್ಮಿಕರು ಫ್ಯಾಕ್ಟ್ರಿಗಳನ್ನ ಬಂದ್ ಮಾಡಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಪ್ಯಾಲೆಸ್ತೀನ್ನಲ್ಲೂ ಕಾರ್ಮಿಕರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಜಗತ್ತಿನಾದ್ಯಂತ ಕಾರ್ಮಿಕರು ಯುದ್ಧಗಳು ಬೇಡ ಅಂತೇಳಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಯುದ್ಧ ಬೇಕು ಅಂತ ಇರೋರು ಯಾರು? ಯಾರು ಲಾಭ ಮಾಡ್ಬೇಕು ಅಂತ ಇದ್ದಾರೆ? ಈ ಬಂಡವಾಳಗಾರರು. ಅವರು ಬಾಂಬುಗಳನ್ನ ತಯಾರಿ ಮಾಡಿದ್ದಾರೆ, ಬಂದೂಕುಗಳನ್ನ ತಂಬ ತಯಾರಿ ಮಾಡಿದ್ದಾರೆ, ವೆಪನ್ಗಳನ್ನ ತಯಾರಿ ಮಾಡಿದ್ದಾರೆ. ಅವುಗಳನ್ನ ಬಳಸ್ಬೇಕೀಗ. ಅವನ್ನ ಗೋಡೌನ್ನಲ್ಲಿ ತುಂಬಾ ದಿನ ಇಟ್ಕೊಳಕ್ ಆಗೋದಿಲ್ಲ. ಅವನ್ನ ಬಳಕೆ ಮಾಡ್ಬೇಕು ಅಂದ್ರೆ ಯುದ್ಧ ಮಾಡ್ಬೇಕು. ಯುದ್ಧ ಮಾಡಿದ್ರೆ ಅವರಿಗೆ ಲಾಭ ಬರೋದು. ಈ ಒಂದು ಯುದ್ಧ ಆರ್ಥಿಕ ನೀತಿ ಏನಿದೆ ಅಮೆರಿಕ ಪ್ರಾರಂಭಿಸಿದ್ದು, ಇವತ್ತು ಜಗತ್ತಿನ ಎಲ್ಲಾ ರಾಷ್ಟ್ರಗಳು ಬಂಡವಾಳಶಾಹಿಗಳು ಅದರಿಂದ ಪ್ರೇರಿತ ಆಗಿ ಅವರು ಇದೇ ಕೆಲಸಗಳನ್ನ ನಾವು ಮಾಡೋದನ್ನ ನೋಡ್ತಾ ಇದೀವಿ ಸ್ನೇಹಿತರೆ. ಹಾಗಾಗಿ ದೇಶ ಅಂತಂದ್ರೆ ಇಸ್ರೇಲ್ ದೇಶನೇ ಕೆಟ್ಟ ಜನಗಳೆಲ್ಲ ಕೆಟ್ಟವರಾಗಕ್ ಸಾಧ್ಯ ಇಲ್ಲ. ಅಲ್ಲಿರೋ ರೂರರ್ಸ್ ಅಂದ್ರೆ ಬಂಡವಾಳಗಾರರು ಯಾರಿದ್ದಾರೆ, ಆಡಳಿತದಲ್ಲಿರೋರು, ಅವರು ಈ ಹಲ್ಕ ಕೆಲಸ ಮಾಡ್ತಾ ಇರೋದು. ಅಲ್ಲಿರೋ ದುಡಿಯೋ ವರ್ಗ ಅದಕ್ಕೆ ವಿರುದ್ಧವಾಗಿದೆ. ಭಾರತದಲ್ಲಿಯೂ ಅಷ್ಟೇನೆ, ಭಾರತ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಇರ್ಬೋದು, ಜನ ವಿರೋಧ ನೀತಿಗಳೇನ್ ತರ್ತಾ ಇದ್ದಾರೆ, ಬಂಡವಾಳಶಾಹಿಗಳು ಪರ ತರ್ತಾ ಇದ್ದಾರೆ, ಜನ ಅದ್ರ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ, ಕಾರ್ಮಿಕರು ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ. ಅಮೆರಿಕದಲ್ಲೇ ಇರ್ಬೋದು, ಅಮೆರಿಕದ ಇನ್ನೂರ ಐವತ್ತು ಕಡೆ ಪ್ರೊಟೆಸ್ಟ್ ಆಗಿದೆ ಸ್ನೇಹಿತರೆ. ಈ ಟ್ರಂಪ್ ಎರಡನೇ ಅವಧಿಗೆ ಟ್ರಂಪ್ ಬಂದ ಮೇಲೆ ಇನ್ನೂರು ಜಾಗಕ್ಕೂ ಹೆಚ್ಚು ಕಡೆ ಪ್ರೊಟೆಸ್ಟ್ ಆಗಿದೆ. ಯಾಕೆ ಅಂತಂದ್ರೆ ಈ ಸಾಮಾಜಿಕ ಸೌಲಭ್ಯಗಳೇನಿತ್ತು, ಎಜುಕೇಶನ್ಗೆ, ಹೆಲ್ತ್ಗೆ ಕೊಡ್ತಾ ಇಂಥ ಎಲ್ಲ ಸೌಲಭ್ಯಗಳನ್ನ ಟ್ರಂಪ್ ಕಿತ್ತು ಹಾಕಿದ್ದಾನೆ. ಅದು ಯಾಕೆ ಕಿತ್ತು ಹಾಕಿದ್ದಾನೆ? ನಾವು ತುಂಬಾ ಸಾಲ ಮಾಡ್ಬಿಟ್ಟಿದೀವಿ, ತೆರಿಗೆ ಸುಲಿಗೆ ಜಾಸ್ತಿ ಮಾಡಿದ್ದಾನೆ. ಹಾಗಾಗಿ ಅಲ್ಲೇ ಜನ ರಸ್ತೆಗಿಳಿದಿದ್ದಾರೆ. ರಸ್ತೆಗಿಳಿದು ಟ್ರಂಪ್ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಇದನ್ನ ನೋಡ್ಬೇಕು. ಅಮೇರಿಕ ಅಂದ್ರೆ ಇಡೀ ಅಮೇರಿಕ ಜನಗಳನ್ನ ನಾವು ಕೆಟ್ಟವರು ಅಂತ ಹೇಳಕ್ ಆಗೋದಿಲ್ಲ. ಅಲ್ಲಿ ನಮ್ಮ ಜನ ಇದ್ದಾರೆ, ನಮ್ ತರ ದುಡ್ಕೊಂಡ್ ತಿನ್ನೋ ವರ್ಗ ಇದೆ. ಆ ಜನ ನಾವು ಎಲ್ಲ ಒಂದೇನೆ. ನಾವೆಲ್ಲ ಒಂದಾಗ್ಬೇಕು ಅಂತಂದ್ರೆ ಅಮೇರಿಕದ ಬಂಡವಾಳಗಾರರು ಅಲ್ಲ, ಅಮೇರಿಕದಲ್ಲಿ ದುಡಿಯೋ ಜನ ಒಂದಾಗ್ಬೇಕು, ಇಸ್ರೇಲ್ನಲ್ಲಿರ್ತಕ್ಕಂಥ ದುಡಿಯೋ ಜನ ಒಂದಾಗ್ಬೇಕು, ಯಾವುದೇ ಅರಬ್ ದೇಶಗಳಲ್ಲಿ ಬಡ ದುಡಿಯೋ ಜನ ಏನಿದ್ದಾರೆ ಅವ್ರು ಒಂದಾಗ್ಬೇಕು. ಅಲ್ಲಿ ಆಡಳಿತ ಮಾಡ್ತಕ್ಕಂಥ ಬಂಡವಾಳಗಾರರು ಏನಿದ್ದಾರೆ ಅವರು ಕುತಂತ್ರಗಳಿಗೆ ನಾವು ಬಲಿಯಾಗಬಾರ್ದು. ಸೊ ಹಾಗಾಗಿ ಈ ಯುದ್ಧಗಳನ್ನ ವಿರೋಧಿಸೋದು, ಯುದ್ಧಗಳು ಬಂಡವಾಳಶಾಹಿ, ಸಾಮ್ರಾಜ್ಯಶಾಹಿ ಲಾಭ ಪ್ರೇರಿತ ಪ್ರೇರಿತ ಯುದ್ಧಗಳೇ ವಿನಃ ಇವು ಪ್ರಾಮಾಣ್ಯ ನಿಜವಾದ ಯುದ್ಧಗಳಲ್ಲ, ಜನಗಳಿಗೆ ಸಂಬಂಧಿಸಿದ್ದಲ್ಲ ಇವು. ಹಾಗಾಗಿ ನಾವು ಇವುಗಳನ್ನ ವಿರೋಧಿಸ್ಬೇಕು. ಈ ಯುದ್ಧಗಳನ್ನ ವಿರೋಧಿಸಿದಾಗ ಮಾತ್ರನೇ ನಮ್ಮ ಜೀವ ಜಗತ್ತಿನಲ್ಲಿ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ. ಇವತ್ತು ಇಲ್ಲ ಅಂತಂದ್ರೆ ಯಾರು ಯಾರ ಮೇಲೆ ಬೇಕಾದ್ರೂ ಯುದ್ಧ ಕೋರಣೆ ಮಾಡ್ ಡಿಕ್ಲೇರ್ ಮಾಡ್ತಾರೆ, ನಾಳೆ ಟರ್ಮ್ಸ್ ಅನ್ನ ಡಿಕ್ಲೇರ್ ಮಾಡ್ತಾರೆ. ಭಾರತ ಇಂಥದಕ್ಕೆ ಒಪ್ಲೇಬೇಕು ಅನ್ನುತ್ತೆ ಅಮೆರಿಕ ಅಥವಾ ಇನ್ನೊಂದು ಯಾವುದೋ ರಾಷ್ಟ್ರ, ಬಲಿಷ್ಠ ರಾಷ್ಟ್ರ. ನಾವು ಒಪ್ಪೋದಿಲ್ಲ ಅಂದ್ರೆ ಇದೇ ರೀತಿ ಯುದ್ಧಗಳು ಮಾಡ್ತಾರೆ. ಅವಾಗ ತತ್ತರಿಸೋರು ನಾವೇನೆ. ಹಾಗಾಗಿ ಯುದ್ಧಗಳು ಯಾವುದೇ ರೂಪದಲ್ಲಿ ಯಾವುದೇ ಸ್ವರೂಪದಲ್ಲಿ ನಡೀಲಿ ನಾವು ವಿರೋಧಿಸಬೇಕು. ನಮಗೆ ಭಾರತದ ಜನಗಳಿಗೆ ಏನ್ ಮಾಡಿದ್ದಾರೆ, ಪಾಕಿಸ್ತಾನ ಅಂದ್ರೆ ಒಂದು ಶತ್ರು ರಾಷ್ಟ್ರ ಅಂತೇಳಿ. ಸ್ನೇಹಿತರೆ, ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಇದೇ ಅಮೆರಿಕ ಪಾಕಿಸ್ತಾನದ ಫ್ರೆಂಡ್ ಆಗಿದ್ರು. ಅವರಿಗೆ ಯುದ್ಧ ಮಾಡೋದಕ್ಕೆ, ಅವರು ನಮ್ಮ ದೇಶದ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬೇಕಾದ ಎಲ್ಲಾ ಸೌಲಭ್ಯಗಳನ್ನು ಅಮೆರಿಕನೇ ಕೊಟ್ಟಿದ್ದು ಪಾಕಿಸ್ತಾನಿಯರಿಗೆ. ಕೊಟ್ಬಿಟ್ಟು ಆ ದೇಶ ಸರ್ವನಾಶ ಮಾಡಿದ್ದೇ ಇದೆ ಅಮೆರಿಕ. ಈಗ ಅಮೆರಿಕ ಅವರಿಂದ ದೂರ ಹೋಗ್ಬಿಟ್ಟಿದೆ, ಅವ್ರು ಇವತ್ತು ಬರ್ಬಾತ್ ಆಗ್ತಾ ಇದ್ದಾರೆ. ಅಲ್ಲಿರೋ ದುಡಿಯೋ ಜನಗಳಿಗೂ ಈ ನೀತಿಗಳಿಗೂ ಏನ್ ಸಂಬಂಧ? ಪಾಕಿಸ್ತಾನದಲ್ಲಿ ದುಡಿಯೋ ಜನಗಳದ್ದು ಏನು ಸಮಸ್ಯೆ ಇಲ್ಲ. ಅಲ್ಲಿರೋ ಆಡಳಿತಗಾರರು ಯಾರಿದ್ದಾರೆ, ಬಂಡವಾಳಗಾರರು ಇಂಡಿಯಾದಲ್ಲಿ ಏನಿದ್ದಾರೆ ಆಡಳಿತ ಮಾಡೋರು, ಬಂಡವಾಳಶಾಹಿಗಳು, ಇವರೆಲ್ಲ ಒಂದೇ. ಇವರು ಮಾಡೋ ನಾಟಕಗಳಿಗೆ ಎರಡೂ ದೇಶದ ದುಡಿಯೋ ಜನ ಬಲಿ ಆಗ್ತಾ ಹೋಗ್ತಾ ಇದೀವಿ ನಾವು. ಈ ಸತ್ಯನ ನಾವು ಅರ್ಥ ಮಾಡ್ಕೋಬೇಕು. ಇದನ್ನ ಅರ್ಥ ಮಾಡ್ಕೊಂಡು ನಾವು ಒಂದಾಗಿ ಫೈಟ್ ಮಾಡಿದ್ರೆ ನಮಗೇನಾದ್ರೂ ನ್ಯಾಯ ಸಿಗೋದಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ಈ ಈ ತರದ ಯುದ್ಧಗಳಿಗೆ ಒಂದಿಲ್ಲ ಒಂದಿನ ನಾವು ಸಹ ಬಲಿಯಾಗಬೇಕಾಗತ್ತೆ. ನಮ್ಮಲ್ಲಿ ಸಹ ಯುದ್ಧ ಉನ್ಮಾದವನ್ನ ನಮ್ಮ ದೇಶದ ಸರ್ಕಾರಗಳು ಸಹ ಸೃಷ್ಟಿ ಮಾಡಿ ಯುದ್ಧ ಮಾಡೋದಕ್ಕೆ ಸರ್ಟಿಫಿಕೇಟ್ ತಗೊಳ್ತಾರೆ. ಬೇರೆ ಅದು ಬಂಡವಾಳಶಾಹಿಗಳಿಗೆ ಲಾಭ ಮಾಡ್ಕೊಳ್ಳೋ ಪ್ರವೃತ್ತಿ ಆಗಿರುತ್ತೆ ಅದರಲ್ಲಿ. ಸೊ ಈ ಸತ್ಯವನ್ನು ನಾವು ಅರ್ಥ ಮಾಡ್ಕೋಬೇಕು. ಈ ಹಿನ್ನೆಲೆಯಲ್ಲಿ ಈ ಯುದ್ಧಗಳನ್ನ ವಿರೋಧಿಸಬೇಕು. ಇವತ್ತೇನು ಇಸ್ರೇಲ್ ಅಂದ್ರೆ ಅಮೇರಿಕದ ಒಂದು ಕೈಗೊಂಬೆ ದೇಶ ಏನಿದೆ ಅಮೇರಿಕದ ನಿಯಂತ್ರಣದಲ್ಲಿ, ಆ ಇಸ್ರೇಲ್ ಸಾಮ್ರಾಜ್ಯಶಾಹಿ ಇಸ್ರೇಲ್ ಯುದ್ಧ ಏನ್ ಮಾಡ್ತಾ ಇದೆ, ಅದು ಯಾವುದೇ ಕಂಡೀಷನ್ ಇಲ್ಲದೆ ಆ ಯುದ್ಧನ ಅವರು ನಿಲ್ಲಿಸಬೇಕು. ಆ ಭಾಗದಲ್ಲಿ ಶಾಂತಿ ಸ್ಥಾಪನೆ ಮಾಡಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕಾರ್ಮಿಕ ವರ್ಗ ಜಗತ್ತಿನಾದ್ಯಂತ ಹೋರಾಟಗಳನ್ನ ಅನಿವಾರ್ಯವಾಗಿ ಇದನ್ನ ನಾವು ಮಾಡಬೇಕಾಗತ್ತೆ. ಇಲ್ಲಾಂದ್ರೆ ಇದ್ರ ಪರಿಣಾಮನೂ ಸಹ ಎದುರಿಸಬೇಕಾಗುತ್ತೆ ಸ್ನೇಹಿತರೆ. ಸೊ ಹಿನ್ನೆಲೆಯಲ್ಲಿ A I U T U C ಅಖಿಲ ಭಾರತ ಸಮಿತಿ ಒಂದು ಸರಿಯಾದ ನಿರ್ಧಾರ ತಗೊಂಡು ಇವತ್ತು ನಾವು ಜನಗಳಿಗೆ ಈ ವಿಷಯನ ಹೇಳ್ಬೇಕು, ಎಚ್ಚರಿಸಬೇಕು. ಎಲ್ಲ ದುಡಿಯೋ ಜನಗಳನ್ನ, ಅದು ಜಾತಿ ಧರ್ಮನ ಮೀರಿ ನಾವೆಲ್ಲ ದುಡಿಯೋ ಜನ ಅಂತೇಳಿ ಒಂದುಗೂಡಿಸ್ಬೇಕು ಅಂತೇಳಿ ಆ ಹಿನ್ನೆಲೆಯಲ್ಲಿ ಈ ಪ್ರತಿಭಟನೆಯನ್ನ ಕರೆ ಕೊಟ್ಟಿದೆ. ಅದರ ಭಾಗವಾಗಿ ನಾವು ಮೈಸೂರಲ್ಲಿ ಈ ಪ್ರತಿಭಟನೆಯನ್ನ ನಾವು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಸಹ ದೊಡ್ಡ ಪ್ರಮಾಣದಲ್ಲಿ ಹೋರಾಟಗಳನ್ನ ಮಾಡ್ತಾ ನಾವು ಈ ಯುದ್ಧ ಪಿಪಾಸು ಸಾಮ್ರಾಜ್ಯಶಾಹಿಗಳು ಏನಿದ್ದಾರೆ, ಅದು ಅಮೆರಿಕ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ಇನ್ನು ಯಾವುದೇ ರಾಷ್ಟ್ರ ಇರ್ಬೋದು, ಅವುಗಳನ್ನು ನಾವು ವಿರೋಧಿಸೋಣ, ಯುದ್ಧ ನಿಲ್ಲಿಸಿ ಶಾಂತಿಗೋಸ್ಕರ ನಾವು ಹೋರಾಟ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. A I U T U C ಜಿಂದಾಬಾದ್, ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ.
ಅಮೆರಿಕನ್ ಕೈಗೊಂಬೆ ಇಸ್ರೇಲ್ ದೇಶಕ್ಕೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪ್ಯಾಲೆಸ್ತೀನರ ನರಮೇಧ ನಿಲ್ಲಲಿ, ನಿಲ್ಲಲಿ.
ನಿಲ್ಲಲಿ, ನಿಲ್ಲಲಿ.
ಜಿಂದಾಬಾದ್ AIUTUC, ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ವಿಶ್ವದ ಕಾರ್ಮಿಕರೇ ಒಂದಾಗಿ.
ಹೋರಾಟಕ್ಕೆ ಮುಂದಾಗಿ.
ಯುದ್ಧ ಪಿಪಾಸು ಅಮೆರಿಕನ್ ಹಾಗೂ ಇಸ್ರೇಲ್ ದೇಶದ ಸಾಮ್ರಾಜ್ಯಶಾಹಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಇಸ್ರೇಲ್ ಜಿಯೋನಿಸ್ಟರಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪ್ಯಾಲೆಸ್ತೀನರ ನರಮೇಧ ನಿಲ್ಲಲಿ, ನಿಲ್ಲಲಿ.
ನಿಲ್ಲಲಿ, ನಿಲ್ಲಲಿ.
ಗಾಜಾ ಉಳಿಸಿರಿ, ಉಳಿಸಿರಿ.
ಉಳಿಸಿರಿ, ಉಳಿಸಿರಿ.
ಯುದ್ಧ ಪಿಪಾಸು ಅಮೆರಿಕ ಹಾಗೂ ಇಸ್ರೇಲ್ ದೇಶಕ್ಕೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜಿಂದಾಬಾದ್ AIUTUC, ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ವಿಶ್ವದ ಕಾರ್ಮಿಕರೇ ಒಂದಾಗಿ.
ಹೋರಾಟಕ್ಕೆ ಮುಂದಾಗಿ.
ವಿಶ್ವದ ಕಾರ್ಮಿಕರೇ ಒಂದಾಗಿ.
ಹೋರಾಟಕ್ಕೆ ಮುಂದಾಗಿ.